ಭಾವೈಕ್ಯೆಯ ಸಂಕೇತ ಮುದಗಲ್ ಮೊಹರಂ ಆಚರಣೆಗೆ ಸಂಭ್ರಮದಿಂದ ಚಾಲನೆ ನೀಡಲಾಯಿತು. ಐತಿಹಾಸಿಕ ಪ್ರಸಿದ್ಧಿ ಪಡೆದಿರುವ ರಾಯಚೂರು ಜಿಲ್ಲೆಯ ಮುದಗಲ್ ಮೊಹರಂ ಆಚರಣೆ ಆರಂಭವಾಗಿದ್ದು, ಗುರುವಾರ ಹಜರತ್ ಹಸನ್ ಮತ್ತು ಹುಸೇನ್ ಅಲಂಗಳಿಗೆ ಜಿಹಾಲ್ ಕಾರ್ಯಕ್ರಮ ಜರುಗಿತು. ಕಿಲ್ಲಾದಲ್ಲಿರುವ ಹಜರತ್ ಹುಸೇನ್ ಅಲಂ ದರ್ಗಾದಲ್ಲಿ ಅಲಂಗಳನ್ನು ಸೋಮವಾರ ಪ್ರತಿಷ್ಠಾಪಿಸಲಾಗಿದೆ. ದರ್ಗಾ ಸೇರಿ ಹೊರಭಾಗವನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಬೆಳಗಾವಿ, ವಿಜಯಪುರ, ಮುಧೋಳ ಸೇರಿ ವಿವಿಧೆಡೆಯಿಂದ ಆಗಮಿಸಿದ್ದ ಅಲಂಗಳನ್ನು ಪಟ್ಟಣದ ಹಜರತ್ ಹುಸೇನ್ ಅಲಂ ದರ್ಗಾ ಹಿಂಭಾಗದಲ್ಲಿನ ದೇವರ ಬಾವಿಯಲ್ಲಿ ಹಲಾಯಿ ಆಲಂಗಳನ್ನು ಮಜ್ಜನ ಮಾಡಿಸಲಾಯಿತು. ಬೆಳಗಾವಿ, ಆಂಧ್ರಪ್ರದೇಶ, ಗೋವಾ, ತೆಲಂಗಾಣ, ಬಾಗಲಕೋಟೆ ಸೇರಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಭಕ್ತರು ಸಹ ಅಲಂಗಳನ್ನು ಶುಚಿಗೊಳಿಸಿಕೊಂಡರು. ಹತ್ತು ದಿನಗಳ ಕಾಲ ವಿಶಿಷ್ಟವಾಗಿ ಆಚರಿಸಲಾಗುವ ಮುದಗಲ್ ಮೊಹರಂ ನೋಡಲು ರಾಜ್ಯ ಸೇರಿ ಹೊರ ರಾಜ್ಯದಿಂದ ಭಕ್ತರು ಆಗಮಿಸಿ ದರ್ಶನ ಪಡೆಯುವುದು ವಾಡಿಕೆ. ಜುಲೈ ಹದಿನೇಳು ರಂದು ಹಜರತ್ ಹಸನ್ ಮತ್ತು ಹಜರತ್ ಹುಸೇನ್ ಅಲಂಗಳ ಸವಾರಿ ಹಾಗೂ ರಾತ್ರಿ ದಫನ್ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆ ಹಜರತ್ ಅಶೂರಖಾನ್ ಕಮಿಟಿಯವರು ದರ್ಗಕ್ಕೆ ಬರುವ ಭಕ್ತರಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಕೈಗೊಂಡಿದ್ದರು. ಮತ್ತು ಅನೇಕ ಯುವಕರು ತಮಟೆ ನಾದಕ್ಕೆ ಹೆಜ್ಜೆ ಹಾಕಿ ಕುಣಿದು ನೋಡುಗರನ್ನು ರಂಜಿಸಿದರು. ಮುದಗಲ್ ಮೊಹರಂ ವೀಕ್ಷಣೆ ಮಾಡಲು ಲಕ್ಷಾಂತರ ಭಕ್ತರು ಆಗಮಿಸುವುದು ವಿಶೇಷ. ಈ ಸಂದರ್ಭದಲ್ಲಿ ಸ್ಥಳೀಯ ಪುರಸಭೆಯಿಂದ ಕುಡಿವ ನೀರು, ಬೀದಿ ದೀಪ, ರಸ್ತೆ ಸುಧಾರಣೆ, ಪಟ್ಟಣ ಸ್ವಚ್ಛತೆ ಹಾಗೂ ಬಣ್ಣ ಬಣ್ಣದ ಲೈಟ್ಗಳಿಂದ ಅಲಂಕಾರ ಮಾಡಿದ್ದಾರೆ. ಹಾಗೂ ಬಹು ಮುಖ್ಯವಾಗಿ ಪೊಲೀಸ್ ಇಲಾಖೆ ಈ ಸಲ ಬಿಗಿ ಬಂದೋಬಸ್ತ್ ಅಳವಡಿಸಿರುವುದು ಕಂಡು ಬರುತ್ತಿದೆ. ಮೂವತ್ತಕ್ಕೂ ಅಧಿಕ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು ಯಾವುದೇ ಅಹಿತಕರ ಘಟನೆ ಮತ್ತು ಕಳ್ಳತನ ನಡೆದರೆ ತಕ್ಷಣ ಪೊಲೀಸರಿಗೆ ಮಾಹಿತಿ ರವಾನೆಯಾಗಲಿದೆ. ಈ ಮೂಲಕ ಕಿಡಿಗೇಡಿಗಳನ್ನು ಪೊಲೀಸರು ವಶಕ್ಕೆ ಪಡೆದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. Bureau report, Vikasa news Kannada.
ಐತಿಹಾಸಿಕ ಮುದ್ಗಲ್ ಪಟ್ಟಣದ ಈ ಮೊಹರಂ ಹಬ್ಬಕ್ಕೆ ಇವತ್ತು ಮೊಹರಂನ ನಾಲ್ಕನೇ ದಿವಸ. ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಮುದ್ಗಲ್ ಪಟ್ಟಣಕ್ಕೆ ಆಗಮಿಸುತ್ತಿದ್ದ ಇದ್ದಾರೆ. ಅವರಿಗೆ ನಮ್ಮ ಹಜರತ್ ಹುಸೇನಿ ಆಲಂ ಆಶೂರ್ ಖಾನ ಕಮಿಟಿಯ ವತಿಯಿಂದ ಆ, ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸ ಈ ನೂತನ ನಮ್ಮ ಕಮಿಟಿಯಿಂದ ಮಾಡಲಾಗಿದೆ. ಎಲ್ಲ ಆ, ಮುದ್ಗಲ್ಗೆ ಬರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವರಿಗೋಸ್ಕರ ನಮ್ಮ ಆಶುರ್ಖಾನ ಕಮಿಟಿಯ ವತಿಯಿಂದ ಆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾ ಇದ್ದೇವೆ. ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಬಂದಂತಹ ಭಕ್ತಾದಿಗಳು ಎಲ್ಲರೂ ನಮ್ಮನ್ನು ನಮ್ಮ ಹಾಗೂ ಇಲ್ಲಿನ ಸ್ಥಳೀಯರು ಸಹಕಾರವನ್ನು ನೀಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೇವೆ.